ಹಲೋ ಫ್ರೆಂಡ್ಸ್, sukum ಫ್ಯಾಷನ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ ಬ್ಲೌಸ್ ಕಟಿಂಗ್ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ನಮಗೆ ಬ್ಲೌಸ್ ಕಟಿಂಗ್ ಬರೋಲ್ಲ ಅನ್ನೋರು ಈ ಥರ ಈಜಿ ಮೆಥಡಲ್ಲಿ ನಾನು ಇವತ್ತು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಮೆಜರ್ಮೆಂಟ್ ಯಾವ ಥರ ಹಾಕೋಬೇಕಂತ ಹೇಳ್ತಾ ಇದ್ದೀನಿ, ನೋಡೋಣ ಬನ್ನಿ. ಪೂರ್ತಿ ಬ್ಲೌಸ್ ಉದ್ದ 14 ಇಂಚು, ನಮ್ಮದು ಶೋಲ್ಡರ್ ಪೂರ್ತಿ 14 ಇಂಚು, ಎದೆಯ ಸುತ್ತಳತೆ 34 ಇಂಚು, ಬಗಲಿನ ಸುತ್ತಳತೆ 15 ಇಂಚು, ಸೊಂಟದ ಸುತ್ತಳತೆ 28 ಇಂಚು, ಹಿಂಭಾಗದ ಕೊರಳಿನ ಉದ್ದ 9.5, ಮುಂಭಾಗದ ಕೊರಳಿನ ಉದ್ದ 6.5, ತೋಳಿನ ಪೂರ್ತಿ ಉದ್ದ 10.5, ತೋಳಿನ ಅಗಲ 5 ಇಂಚು. ಈ ಥರ ನಾವು ಮೆಜರ್ಮೆಂಟನ್ನು ಮೊದಲು ಹಾಕ್ಕೋಬೇಕು. ಆಮೇಲೆ ನಾವು ಬ್ಲೌಸ್ ಕಟ್ಟಿಂಗನ್ನು ಸುಲಭವಾಗಿ ಮಾಡ್ಬೋದು. ಫಸ್ಟ್ ಇಲ್ಲೇ ನಾನು ಲೈನಿಂಗನ್ನು ಈ ಥರ ಎರಡು ಪದರ ಮಡಚಿಟ್ಕೊಂಡಿದ್ದೀನಿ. ಈಗ ಪೂರ್ತಿ ನಮಗೇನು ಉದ್ದ ಐತಲ್ಲ, 14 ಇಂಚ್ ಐತಲ್ಲ, 14 ಇಂಚಿಗೆ ನಾವು ಕೆಳಗೆ ಒಂದು ಅರ್ಧ ಇಂಚ್, ಮೇಲೊಂದು ಅರ್ಧ ಇಂಚು ನಾವು ಏನು ಹೊಲಿಗೆ ಹಾಕ್ಕೋತೇವಲ್ಲ ಅಲ್ಲಿಗೆ ಬಿಡಬೇಕಾಗತ್ತೆ. ಈಗ ಕೆಳಗೊಂದು ಅರ್ಧ ಇಂಚು ಬಿಟ್ಟಿದ್ದೇನೆ. ಇವಾಗ ಚೆಕ್ ಮಾಡ್ಕೊಳ್ಳೋಣ. 14.5 ಐತಲ್ಲ, ಮೇಲೊಂದು ಅರ್ಧ ಇಂಚು ನಮ್ಗೆ ಏನು ನಾವು ಮೇಲೆ ಹೊಲಿಗೆ ಹಾಕ್ಕೋತೇವಲ್ಲ ಅಲ್ಲಿಗೆ ಒಂದು ಅರ್ಧ ಇಂಚು ನಾವು ಜಾಸ್ತಿ ತೊಗೋಬೇಕಾಗತ್ತೆ. ಈ ಥರ ನೋಡಿ, ಈಗ 15 ಇಂಚ್ ಪೂರ್ತಿ ಉದ್ದ ಬಂದಿದೆ ನಮಗೆ. ಈ ಥರ ಮೆಜರ್ಮೆಂಟ್ ಮಾಡಿಕೊಂಡು 5.5 ಇಂಚಿಗೆ ನಾವು ಶೋಲ್ಡರ್ ಏನಿರುತ್ತಲ್ಲ ಭುಜದ ಅಳತೆ 5.5 ಇಂಚ್ ತೊಗೊಂಡಿದ್ದೀನಿ. ಹಾಗೆ ಆಮೇಲೆ ನಾವೇನು ತೋಳು ಅಟ್ಯಾಚ್ ಮಾಡ್ತೇವಲ್ಲ ಹಾರ್ಮೋಲ್ ರೌಂಡ್, ಅದು 5.5 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. 5.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡೋಣ. ಆಮೇಲೆ ನಾವು ಮೇಲೆ 5.5 ಇಂಚ್ ತೊಗೊಂಡೇವಲ್ಲ, ಕೆಳಗೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ 6 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮಾರ್ಕ್ ಮಾಡಿಕೊಂಡು ಸ್ಕೇಲ್ ಇಟ್ಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಅಳತಿ ಬ್ಲೌಸ್ ತಗೊಂಡು ಉಕ್ಸ್ ಪಟ್ಟಿ ಏನಿರ್ತಲ್ಲ, ಉಕ್ಸ್ ಪಟ್ಟಿಯಿಂದ ಈ ಥರ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಈ ಥರ 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಸ್ಕೇಲ್ ಇಟ್ಕೊಂಡು ನಾವು ಇಲ್ಲಿ ಭುಜದ ಸುತ್ತಳತೆ ಯಾವ ಥರ ಬರ್ತಲ್ಲ ಅದೇ ಥರನ ನಾವಿಲ್ಲಿ ಈ ಥರ ಸ್ಕೇಲ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಮ್ಗೆ 15 ಇಂಚ್ ಐತಲ್ಲ, ಇದು ಭುಜದ ಸುತ್ತಳತೆ ನಮ್ಗೆ 8 ಇಂಚ್ ಬಂತು. ಅರ್ಧ ಇಂಚ್ ಮೇಲೆ ಹೊಲಿಗೆಗೆ ಅರ್ಧ ಇಂಚ್ ಬಿಟ್ಟು ಅಳತಿ ಮಾಡ್ಕೊಳ್ಳೋಣ. ನಮ್ಗೆ ಕರೆಕ್ಟ್ 7.5 ಇಂಚ್ ಬರ್ತಾಯಿದೆ. ಈ ಥರ ನಾವು ಮೆಜರ್ಮೆಂಟ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ನೋಡಿ, ಈ ಥರ ಬ್ಲೌಸ್ ಇಟ್ಕೊಂಡು ಒಮ್ಮೆ ಚೆಕ್ ಮಾಡ್ಕೊಳ್ಳೋಣ. ಅಳತಿ ಬ್ಲೌಸು ಹೊಲಿಗೆಗೆ ಅರ್ಧ ಇಂಚ್ ಮೇಲೆ ಬಿಟ್ಕೊಂಡು ನೋಡಿ ಎಷ್ಟು ನಮ್ಗೆ ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಅನ್ನೋದು ಬಂದಿದೆ ಅಂತ. ಈ ಥರ ಚೆಕ್ ಮಾಡಿದ ಮೇಲೆ ನಮ್ಗೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ತುಂಬ ನೀಟಾಗಿ ಬರ್ತೈತಿ. ನೋಡಿ, ಇವಾಗ ನಮ್ಗೆ ಸೊಂಟದ ಸುತ್ತಳತೆ 4 ಭಾಗ ಇದನ್ನು ಮಡ್ಚ್ಕೊಂಬಿಡ್ಬೇಕು. ನಾವು ಬ್ಲೌಸ್ ಮಡ್ಚ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ 1 ಇಂಚು ನಾವು ಸೆಂಟರ್ ಏನು ಟೆಕ್ಸ್ ಹಿಡಿತೇವಲ್ಲ ಅಲ್ಲಿಗೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಈ ಥರ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡೋಣ. ಇದೇ ಪ್ರಕಾರ ನಾವು ಕಟಿಂಗ್ ಮಾಡ್ತಾ ಬಂದ್ರೆ ನಮ್ಮ ಬ್ಲೌಸಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಇದು ಶೋಲ್ಡರ್ ಅರ್ಧ ಭಾಗಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಮ್ಗೆ ಹಿಂಭಾಗದ ಕೊಳ್ಳಿಂದ ಉದ್ದ 9.5 ಇಂಚ್ ಐತಲ್ಲ, ಅದಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಇಂಚ್ ನಮ್ಗೆ ಹೊಲಿಗೆಗೋಸ್ಕರ ಎಕ್ಸ್ಟ್ರಾ ಬಿಟ್ಕೋಬೇಕಾಗತ್ತೆ. 3ರಿಂದ 3.5 ಇಂಚ್ವರೆಗೂ ನಾವು ಬ್ರಾಡ್ ಅನ್ನೋದು ತೊಗೋಬೇಕಾಗತ್ತೆ ಹಿಂಭಾಗದ ಕೊಳ್ಳು. ಹಾಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕೊಂಬಿಡೋಣ. ಆಮೇಲೆ ಸ್ಕೇಲ್ ಇಟ್ಕೊಂಡು ಹಿಂಭಾಗದ ರೌಂಡ್ ಶೇಪ್ ಈ ಥರ ತಕ್ಕೊಂಬಿಡೋಣ. ಇವಾಗ ಹಿಂಭಾಗ ಏನು ನಾವು ಟ್ಯಾಕ್ಸ್ ಹಿಡಿತೇವಲ್ಲ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ 5 ಇಂಚ್ವರೆಗೂ ನಮ್ಗೆ ಉದ್ದ ಇರ್ತೈತೆ ಅದು ಟ್ಯಾಕ್ಸ್, ಅಲ್ಲಿವರೆಗೂ ನಾವು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. 4.5ರಿಂದ 5 ಇಂಚ್ವರೆಗೂ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇವಾಗ ನಮ್ಗೆ ಹಿಂಭಾಗ ಏನು ಮಾರ್ಕರೆಲ್ಲ ಮಾರ್ಕ್ ಮಾಡಿದ್ದು ಮುಗೀತು. ಇವಾಗ ಬ್ಲೌಸ್ ಇಟ್ಕೊಂಡು ಒಂದು ಚೆಕ್ ಮಾಡ್ಕೊಳ್ಳೋಣ. ನೋಡಿ ಪೂರ್ತಿ ಉದ್ದ ಎಷ್ಟಿದೆ ಅಂತ 14 ಇಂಚಿದೆ ನಮ್ಗೆ ಕರೆಕ್ಟಾಗಿ. ನಾವಿಲ್ಲೇ 1 ಇಂಚ್ ಎಕ್ಸ್ಟ್ರಾ 15 ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ಅದೇ ಥರ ನಾವು ಕಟಿಂಗ್ ಮಾಡ್ತಾ ಬರೋಣ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂದ್ರೆ ನಾ ಹಾಕೋ ಎಲ್ಲ ವಿಡಿಯೋನೂ ನೀವು ನೋಡ್ಬೋದು. ಹಾಗೆ ನಿಮ್ಗೆ ಯಾವ ಥರ ಕಟಿಂಗ್ ಬೇಕಂತ ನೀವು ತಿಳಿಸ್ಬೋದು. ನೋಡಿ, ಈ ಥರ ಎಲ್ಲ ಕಚ್ಚ ಕೊಡ್ಮೇಲೆ ನಮ್ಗೆ ನೀಟಾಗಿ ಈ ಥರ ಹಿಂಭಾಗ ಕಟಿಂಗ್ ಮುಗೀತು. ಇವಾಗ ಮುಂಭಾಗ ಕಟಿಂಗ್ ಮಾಡ್ಕೊಳ್ಳೋಣ. ನಾವು ಒಂದು ಅರ್ಧ ಇಂಚ್ವರೆಗೂ ನಾವು ಏನು ಉಕ್ಸ್ ಪಟ್ಟಿ ಅಂತ ಅಟ್ಯಾಚ್ ಮಾಡ್ಕೊತೀವಲ್ಲ ಅಲ್ಲಿಗೆ ಈ ಥರ ಒಂದು ಲೈನ್ ಹಾಕ್ಕೊಂಬಿಡೋಣ. ಆಮ್ಯಾಗ ನಾವು ಹಿಂಭಾಗ ಏನು ಕಟ್ ಮಾಡಿರ್ತೇವಲ್ಲ ಹಿಂಭಾಗ ಕಟ್ ಮಾಡಿದ್ದು ಇಟ್ಕೊಂಡು ಬಿಡೋಣ. ಅದ್ರ ಮೇಲೆ ಒಂದು ಅರ್ಧ ಇಂಚ್ ಕೆಳಗೆ ಇಟ್ಕೊಂಡು ಒಂದು ಲೈನ್ ಹಾಕ್ಕೊಂಬಿಡೋಣ ಮೇಲೆ. ಹಾಗೆ ನಾವೇನು ಆರ್ಮೋಲ್ ರೌಂಡ್ ಸೇಪ್ ಇರುತ್ತಲ್ಲ ಅಲ್ಲಿಂದ ಮಾರ್ಕ್ ಮಾಡ್ಕೋತಾ ಬರೋಣ. ನಾವೇನು ತೋಳು ಅಟ್ಯಾಚ್ ಮಾಡ್ತೇವಲ್ಲ ಅಲ್ಲಿಂದ ಔಟ್ಲೈನ್ ಮಾರ್ಕ್ ಮಾಡಿಕೊಂಡು ಇದನ್ನು ತಕ್ಕೊಂಬಿಡೋಣ. ಈ ಥರ ಮಾಡೋದ್ರಿಂದ ನಮ್ಗೆ ಕಟಿಂಗ್ ಅನ್ನೋದು ತುಂಬ ಬೇಗನೆ ಆಗುತ್ತೆ. ಇವಾಗ ನೆಕ್ಸ್ಟ್ ನಾವು ಬ್ಲೌಸ್ ಅಳತಿ ಬ್ಲೌಸ್ ತೊಗೊಂಡು ಟ್ಯಾಕ್ಸ್ ಇರುತ್ತಲ್ಲ ನಮ್ಗೆ ಸೆಂಟರ್ ಟ್ಯಾಕ್ಸ್ ಅದೆಷ್ಟೈತೆ ಅಂತ ನಾವು ಇದರಲ್ಲಿ ನೋಡ್ಕೋಬೋದು. ನೋಡಿ, ಈ ಟ್ಯಾಕ್ಸನ್ನು ನಾವು ಅಳತಿ ಮಾಡ್ಕೋಬೇಕಾಗತ್ತೆ. ನಮಗೆ ಈ ಟ್ಯಾಕ್ಸ್ ಪರ್ಫೆಕ್ಟಾಗಿದ್ರೆ ನಮ್ಗೆ ಫಿಟ್ಟಿಂಗ್ ಅನ್ನೋದು ತುಂಬ ನೀಟಾಗಿರುತ್ತೆ. ನೋಡಿ, ಈ ಥರ ಇಟ್ಕೊಂಡು ನಾವು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಅದು ಟ್ಯಾಕ್ಸ್ ಎಷ್ಟು ಉದ್ದ ಐತೆ ಅಂತಲೂ ಅದನ್ನು ಒಂದು ಈ ಥರ ಇಟ್ಕೊಂಡು ಅಲ್ಲಿಂದನೂ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ.
ಇವಾಗ ಚೆಕ್ ಮಾಡ್ಕೋಣ. 10.5 ಇಂಚಿದೆ, ಇದು 13.5 ಇಂಚು. ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಸ್ಕೇಲ್ ಇಟ್ಕೊಂಡು ಲೈನ್ ಹಾಕ್ಕೊಂಬಿಡೋಣ ಎರಡೂ ಮಾರ್ಕರ್ಗೂ. ಪ್ರತಿಯೊಂದನ್ನು ನಾವು ಈ ಥರ ಚೆಕ್ ಮಾಡಿ ಕಟಿಂಗ್ ಮಾಡೋದ್ರಿಂದ ನಮ್ಗೆ ಬ್ಲೌಸಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಬರೋದಿಲ್ಲ. ಇದನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ ನಮ್ಗೆ. ಟೆಕ್ಸಿಂದ ನಾವು ಉಕ್ಸ್ ಪಟ್ಟಿ ಕಡೆ ಎಷ್ಟು ಇಂಚ್ ಇರುತ್ತಂತ ಈ ಥರ ಚೆಕ್ ಮಾಡ್ಕೊಳ್ಳೋಣ. 3.5 ಇಂಚ್, 3.5 ಇಂಚಿಗೆ ಎರಡು ಕಡೆ 3.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಇವಾಗ ಬ್ಲೌಸಿಂದ ಟೆಕ್ಸ್ ಎಷ್ಟು ಇಂಚ್ ಹಿಡಿದಿದಾರನ್ನ ನೋಡ್ಕೊಳ್ಳೋಣ. ಅಲ್ಲಿಂದ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. 1 ಇಂಚಿದೆ, ಈ ಕಡೆನೂ 1 ಇಂಚ್ ಮಾರ್ಕ್ ಮಾಡಿಕೊಂಡು ಈ ಥರ ಲೈನ್ ಹಾಕ್ಕೊಂಬಿಡೋಣ. ಆಮ್ಯಾಗ ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೋಬೇಕಾಗತ್ತೆ. ಈ ಥರ ಒಂದು 1/4 ಇಂಚ್ ಮೇಲ್ ತೊಗೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡೋಣ. ಆಮೇಲೆ ಶೋಲ್ಡರ್ ಪಟ್ಟಿ ಏನಿರುತ್ತಲ್ಲ ಅದರದ್ದು ಸೆಂಟರ್ ಈ ಥರ ಮಾರ್ಕ್ ಮಾಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಮಗೆ ಮುಂಭಾಗ ನೆಕ್ ಏನಿರ್ತಲ್ಲ ಅದನ್ನ ಈ ಥರ ಬ್ಲೌಸ್ ಇಟ್ಕೊಂಡು ಮುಂಭಾಗ ಬ್ಲೌಸು ಯಾವ ಥರ ನಮ್ಗೆ ಒಂದು ಅರ್ಧ ಇಂಚ್ ಹೊಲಿಗೆ ಬಿಟ್ಕೊಂಡು ಈ ಥರ ಬ್ಲೌಸಿಂದ ಏನು ಮುಂಭಾಗ ಕೊಳ್ಳಿರ್ತಲ್ಲ ಈ ಥರ ಔಟ್ಲೈನ್ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ಹಾಗೆ ಸ್ಕೇಲಲ್ಲಿ ಈ ಥರ ಸೇಪ್ ಕೊಟ್ಕೊಂಡ್ಬಿಡೋಣ. ಇವಾಗ ಮುಂಭಾಗ ಕೊಳ್ಳನ್ನೋದು ರೆಡಿ ಆಯಿತು. 1 ಇಂಚ್ ಮಾರ್ಕ್ ಮಾಡಿಕೊಂಡು 1.75 ಇಂಚ್ವರೆಗೂ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡೋಣ. ಆಮೇಲೆ ಒಂದು 1/4 ಇಂಚ್ವರೆಗೂ ನಾವು ಮುಂಭಾಗ ಸೇಪ್ ಅನ್ನೋದು ತಕ್ಕೋಬೇಕಾಗುತ್ತೆ. ನಾವೇನು ಬಗಲ್ ಕಡೆ ಕಟ್ ಮಾಡಿರ್ತೀವಲ್ಲ ತೋಡ ಟಚ್ ಮಾಡಲ್ಲೇ ಮುಂಭಾಗ ಒಂದು ಸ್ವಲ್ಪ ನಾವು ಸೇಪ್ ಈ ಥರ ತಕ್ಕೊಂಡು ಲೈನ್ ಹಾಕ್ಕೊಂಡಿದ್ಮೇಲೆ 2.5 ಇಂಚ್ವರೆಗೂ ನಾವು ಗ್ಯಾಪ್ ಇಟ್ಕೊಂಡು ಮೂರನೇ ಟೆಕ್ಸ್ ಏನಿರ್ತಲ್ಲ ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಆಮೇಲೆ 1.5 ಇಂಚ್ ಗ್ಯಾಪ್ ಇಟ್ಕೊಂಡು ನಾವು ನಾಲ್ಕನೇ ಟೆಕ್ಸ್ ಏನಿರುತ್ತಲ್ಲ ನಾಲ್ಕನೇ ಟೆಕ್ಸಿಗೂ ಈ ಥರ ಔಟ್ಲೈನ್ ಲೈನ್ ಹಾಕ್ಕೊಂಡಿದ್ಮೇಲೆ ನಾವು ನಾಲ್ಕನೇ ಟೆಕ್ಸ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾವು 4 ಟೆಕ್ಸ್ ಬ್ಲೌಸನ್ನು ಯಾವ ಥರ ಮಾರ್ಕ್ ಮಾಡೋದಂತ ನಿಮ್ಗೆ ತುಂಬ ನೀಟಾಗಿ ಹೇಳಿದ್ದೇನೆ. ಈಗ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರ ಕಟಿಂಗ್ ಮಾಡ್ತಾ ಬರೋಣ. ನೋಡಿ, ಇದೇ ಥರನ ನಾವು ಬ್ಲೌಸ್ ಕಟ್ಟಿಂಗನ್ನು ತುಂಬ ನೀಟಾಗಿ ಮಾಡ್ಕೋಬೇಕು. ಅಂದ್ರೆ ನಮ್ಗೆ ಸ್ಟಿಚಿಂಗಲ್ಲಿ ತುಂಬ ನೀಟಾಗಿ ಬರುತ್ತೆ. ನಾವು ಪದೇ ಪದೇ ಒಂದು ಸಲ ಬಿಟ್ಟು ಎರಡು ಸಲ ನೋಡಿ ನಾವು ಈ ಥರ ಬ್ಲೌಸ್ ಕಟ್ಟಿಂಗನ್ನು ಕಲ್ಕೋಬೋದು. ನೋಡಿ, ಇವಾಗ ಮುಂಭಾಗ ಕಟ್ಟಿಂಗ್ ಅನ್ನೋದು ಯಾವ ಥರ ರೆಡಿ ಆಯ್ತಂತ. ನೆಕ್ಸ್ಟ್ ನಾವು ಇದಕ್ಕೆ ಕ್ರಾಸ್ ಬೆಲ್ಟನ್ನು ರೆಡಿ ಮಾಡ್ಕೊಳ್ಳೋಣ.
ಕ್ರಾಸ್ ಬೆಲ್ಟ್ ಒಂದು ಅರ್ಧ ಇಂಚ್ ಈ ಥರ ಕಚ್ಚಾಗೋಸ್ಕರ ಲೈನ್ ಹಾಕ್ಕೊಂಡಿದ್ಮೇಲೆ ನಾವು ಕಟ್ಟಿಂಗ್ ಏನು ಮಾಡಿರ್ತೇವಲ್ಲ ಮುಂಭಾಗ ಅದನ್ನು ಇಟ್ಕೊಂಡು ಅಳತೆ ಬ್ಲೌಸ್ ತೊಗೋಬೇಕು. ಅಳತೆ ಬ್ಲೌಸ್ ತೊಗೊಂಡು ಚೆಕ್ ಮಾಡ್ಕೋಬೇಕಾಗತ್ತೆ. ನಮ್ಮ ಕ್ರಾಸ್ ಬೆಲ್ಟ್ 3 ಇಂಚಿದೆ, ಇಲ್ಲಿ 2.75 ಇಂಚಿದೆ ಅಂತ, 2.25 ಇಂಚು, ಇದು 3.25 ಇಂಚ್ ಇಟ್ಕೊಳ್ಳೋಣ, ಈ ಕಡೆ 4 ಇಂಚ್ ಇಟ್ಕೊಳ್ಳೋಣ. ಇಟ್ಕೊಂಡು ನಾವು ಯಾವ ಥರ ನಾವು ಮುಂಭಾಗ ಕಟ್ ಮಾಡಿರ್ತೇವಲ್ಲ ಅದೇ ಥರ ಈ ಥರ ಔಟ್ಲೈನ್ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇಲ್ಲಿ 1 ಇಂಚ್ ಕಡಿಮೆ ಬರ್ಬೇಕು ನಮ್ಗೆ. ಈ ಥರ ಮಾರ್ಕ್ ಮಾಡಿಕೊಂಡು ನಾವು ಕ್ರಾಸ್ ಬೆಲ್ಟ್ ಕಟ್ಟಿಂಗ್ ಅನ್ನೋದನ್ನು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ನಮಗೆ ಬ್ಲೌಸ್ ಅಳತೆ ಎಷ್ಟಿದೆ ಅಲ್ಲ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು 2 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಈ ಥರ ನಾವು ಕ್ರಾಸ್ ಬೆಲ್ಟ್ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೇಕಾಗತ್ತೆ. ನಮ್ಗೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ತುಂಬ ನೀಟಾಗಿ ಬರುತ್ತೆ. ನೋಡಿ ಯಾವ ಥರ ನಮ್ಗೆ ಕಟ್ಟಿಂಗ್ ತುಂಬ ನೀಟಾಗಿ ಬಂದಿದೆ ಅಂತ. ಇದೇ ಮೆಥಡಲ್ಲಿ ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಳ್ಳಿ, ನಿಮ್ಗೆ ತುಂಬ ಚೆನ್ನಾಗಿ ಬ್ಲೌಸ್ ಅನ್ನೋದು ಸ್ಟಿಚಿಂಗ್ ಮಾಡ್ಬೋದು. ನೋಡಿ ಈ ಥರ ನಾವು ಟೆಕ್ಸ್ ಹಿಡಿದ್ಮೇಲೆ ಇದನ್ನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ ನೀಟಾಗಿ. ಇವಾಗ ನಾವು ತೋಳಿನ ಉದ್ದ ಈಗ ಬ್ಲೌಸ್ ಇಟ್ಟು ನಾವು ಮಾರ್ಕ್ ಮಾಡ್ತಾಯಿದ್ದೀನಿ. 10 ಇಂಚಿದೆ, 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಆಮೇಲೆ 3.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು 7.5 ಇಂಚ್ ಐತಲ್ಲ ನಮಗೆ ಬಗಲಿನ ಸುತ್ತಳತೆ 5 ಇಂಚು ತೋಳಿನ ಅಗಲ, ಈ ಥರ ಎಕ್ಸ್ಟ್ರಾ 2 ಇಂಚ್ ಬಿಟ್ಕೊಂಡು ನಾವು ಪ್ರತಿಯೊಂದನ್ನು ಈ ಥರ ಚೆಕ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾವು ತೋಳಿನ ಸೇಪು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ನಮ್ಗೆ ತೋಳಿನ ಸೇಪ್ ಅನ್ನೋದು ಬಂದಿದೆ ಅಂತ. ಇವಾಗ ನಾವು ಯಾವ ಥರ ಮಾರ್ಕ್ ಮಾಡಿರೋದಲ್ಲ ಅದೇ ಥರ ಕಟಿಂಗ್ ಮಾಡ್ತಾ ಬರೋಣ. ನೋಡಿ ನಿಮ್ಗೆ ತೋಳಿನ ಸೈಜ್ 9 ಇಂಚಾದರೂ ಇರ್ಬೋದು, 10 ಆದರೂ ಇರ್ಬೋದು, ಅಥವಾ 10.5, ಯಾವ ನಮಗೆ ಅಳತೆಯಲ್ಲಿ ಮೆಜರ್ಮೆಂಟ್ ಇರುತ್ತೆ ಅದೇ ಥರ ಮಾಡ್ಕೋಬೇಕಾಗತ್ತೆ. ಆದರೆ ಬಾಡಿ ಮೆಜರ್ಮೆಂಟ್ ಯಾವ ಥರ ಇರುತ್ತೆ ಅದೇ ಥರ ನಾವು ತೋಳಲ್ಲಿ ನೋಡಿಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಈಗ ಮುಂಭಾಗ ಒಂದು 1/4 ಇಂಚ್ವರೆಗೂ ನಾವು ಮಾರ್ಕ್ ಮಾಡ್ಕೋದಂಗೆ ನಾ ಕಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಸ್ಲೀವ್ಸ್ ಕಟಿಂಗ್ ಅನ್ನೋದಾಯಿತು. ಇವಾಗ ನೋಡಿ ನಾವು ಯಾವ ಥರ ಕಟಿಂಗ್ ಮಾಡಿದ್ದೇವಲ್ಲ ಅವನ್ನೆಲ್ಲ ನಾವು ನೀಟಾಗಿ ಈ ಥರ ಜೋಡಿಸ್ಕೊಂಡು ಸ್ಟಿಚಿಂಗ್ ಮಾಡಿಕೊಂಡ್ರೆ ನಮ್ಗೆ ಬ್ಲೌಸ್ ಅನ್ನೋದು ತುಂಬ ನೀಟಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.